ಕೋಡೆ ಒಂಜಿ ಪಾತಿರಿನ ವಿಡಿಯೋ ಮಸ್ತ್ ವೈರಲ್ ಆದಿತ್ತುಂಡು. ಆ ವಿಚಾರವಾದ ಕೆಲವೊಂಜಿ ಪದನ ಬಳಕೆ ಬಂದಿತ್ತೆ. ಇಮ್ಮೆನ ಅಮ್ಮೆನನ್ನ ಮಾನಸಿಕ ಅಸ್ವಸ್ಥೆ ಬರಿತಿನ ಇರು ಜನ ಇತ್ತೆರು ಬೇಜಾರು ಆವಡು ಬಂದೆ ಪಂತಿನ. ತುಳು ಭಾಷೆ ಹೂವೇ ಕನ್ನಡದ ಉಪಭಾಷೆ ಆತು. ಒಂದು ಸ್ವತಂತ್ರ ಭಾಷೆ, ಪಂಚ ದ್ರಾವಿಡ ಭಾಷೆ ಒಂಜಾಯಿನ ಭಾಷೆ. ಮುಲ್ತ ದಕ್ಷಿಣ ಕನ್ನಡ ಪನ್ಪಿನ ಪುದರ್ ಬದಲಾವದು. ಕೋಡದ ವಿಚಾರ ಒಂದಾದ ಬಂಡ, ಕೋಡದಾದ ಅಂಡ್ ಬಂಡ ಎಂಕೊಂಜಿ ಬೆಳ್ತಂಗಡಿದ ಒಂಜಿ ವಿನೋದ್ ಪನ್ಪಿನಾರ ಎಂಕೊಂಜಿ ಲೆಟರ್ ಕಡ್ಪುಡ್ದಿತ್ತೆರು ಒಂಜಿ ಕಾಂಡದ ಬುಡ್ತುಡು. ಅಂಚ ಲೆಟರ್ನ ತೂನಗ ಇಟ್ಟು ತುಳು ಭಾಷೆ ನಿರ್ಬಂಧ ಪನ್ಪಿನ ಒಂಜಿ ಬೊಕ್ಕ ಮೀಟಿಂಗ್ ಸಾಮಾನ್ಯ ಸಭೆಟ್ ಬಳಕೆ ಮನ್ಪರ ಬಲ್ಲಿ ಪನ್ಪಿನ ಒಂಜಿ ವಿಚಾರ ಇತ್ತನ್. ಸೊ ಯಾನ್ ಅವಿನ್ ತೂಯೆ, ಎಂಕವು ದಾದನ ಸರಿ ಅತ್ತಂದಾಂಡ್. ಯಾನ್ ಇಮಿಡಿಯೇಟ್ಲಿ ದಾದ ಮಂತ ಅವಿನ ಎನ್ನ ಸೋಷಿಯಲ್ ಮೀಡಿಯಾದ ಪೇಜ್ ಬಾಡಿಯೆ. ಐಡ್ದ್ ಬೊಕ್ಕ ಸುಮಾರು ಜನ ಪಾಡೊಂದು ಪೋಯೆರು, ಅವು ಮಸ್ತ್ ವೈರಲ್ ಅವರ ಶುರು ಆಂಡ್. ಐಡ್ದ್ ಬೊಕ್ಕ ಎಂಕಾಂಡ್ ಉಂದೇನು ಒಂಜಿ ಅಂತಿಮ ಹಂತ ಕಾನೋಡು, ಉಂದೇನು ದಾದ ಅಂದ್ ಒಂಜಿ ತೂವೊಡು ಪನ್ಪಿನ ನಿಲೆಟ್ ಯಾನ್ ಜಿಲ್ಲಾ ಪಂಚಾಯತ್ ಆಫೀಸಿಗೆ ಕಾಲ್ ಮಂತೆ. ದಾಯೆ ಆಯ್ತಾ ಮಲ್ಲ ಆಫೀಸ್, ಕೇಂದ್ರದ ಆಫೀಸ್ ಪುನಃ ಚಿಂದ ನಮ್ಮ ಕುಡ್ಲಾಡು. ಅಂಚ ಅಶೋಕನಗರದ ಒಂಜಿ ಆಫೀಸಿಗೆ ಕಾಲ್ ಮಂತದಕ್ಕೆ ಏನಾಗ ಸುರುಕು ಮಾಹಿತಿ ಇಜ್ಜಿ ಬಂಡೇರು. ಐಡ್ದ್ ಬೊಕ್ಕ ಒಂತೆ ಬರ್ತನಕ ಆರೇ ಕಾಲ್ ಮಂತೇರು. ಕಾಲ್ ಮಂತದ ಎಂಕ್ ಬಂಡೇರು ಅಂದ್ ಅವು ಎಂಕುಲು ನಿರ್ಧಾರ ತೊಂದುಜ, ನಿರ್ಧಾರಕ್ಕೆ ಅವೇ ಗ್ರಾಮ ಪಂಚಾಯತಿಗೆ 7 ಐತ ತೀರ್ಥಕ್ಕೆ 7 ಗ್ರಾಮ ಪಂಚಾಯತ್ ಬರ್ಪುಂಡು, ಐಕೆ ಕಡಬುಡ್ದ ಅವು ಅಕ್ಲೇ ಬೋರ್ಡನ್ನ ತೀರ್ಮಾನ ಅಕುಲು ದೇತೊನು ಬಂದು ಪಂಡ ನಿಕುಲು ವಾರಿ ನಿಲೆಟ್ ಮಂತಾರೆ ಎನ್ನಾಗ ಎಂಕ್ಲೆ ಒಂಜಿ ಕಂಪ್ಲೇಂಟ್ ಬತ್ತಿತ್ತನ ಬಂಡೇರು. ಅಂಚ ಕಂಪ್ಲೇಂಟ್ ಮಂತಿನ ಜನ ದಾದಿತ್ತನ ಬಂಡ ಆ ಜನ ಏರು ಪನ್ಪಿನ ಗೊತ್ತು ಜಾಣ ಎಂಕ್ಲೆಗ್. ಆ ಜಂತ ನಂಬರ್ ಎಂಕುಲು ದೆಪ್ಪರ ಪ್ರಯತ್ನ ಬತ್ತ, ನಂಬರ್ ತಿಕ್ಕಣೆ ಎಂಕ್ಲೆಗ್, ಎಂಚಲ ತಿಕ್ಕಣೆ ಎಂಕ್ಲೆಗ್. ಪಂಚಾಯತ್ ಅಕುಲು ಕೊರ್ಪು ಜೇರು ಬಂಡೇರು, RTI ಪಾರ್ ದೆಪ್ಪೊಡು ಅಂಚ ಇಂಚ ಅಂತ ಬಂಡೇರು. ಎಂಗ್ಲೆಗ್ ಪಂಡ ಹಠ ಇತ್ತುಂಡು, ಅವು ದಾಯಗ್ ಬತ್ತುಂಡು ಅಂಚಿನ ನಿರ್ಧಾರ ದಾಯ ಬತ್ತ ತುಳುನಾಡಿಗೆ ತುಳು ಭಾಷೆಗೆ ವಿರೋಧ ಬಣ್ಣಗ ಅವನು ಬಾರಿ ಮಲ್ಲ ವಿಚಾರ ಒಂದು. ಒಂದೇನು ಬುಡ್ಡುಂಡ ಇನ್ನೀ ಬುಡಿಯಾಡ ಎಂಗ್ಲೆ ಎಲ್ಲ ದಿನ ಒಂದು ಆಡಳಿತಾತ್ಮಕ ಉಪ್ಪು ನಂಚಿಂದ ಕಚೇರಿಲು ಎಲ್ಲ ದಿನ ಒಂದು ಮಲ್ಲ ಮಟ್ಟದ ಆಪುಂಡು. ಒಂದೇನು ಇತ್ತೇನೆ ಪೋಲ್ಪೊಡು ಪಂಡ ಗ್ರಾಮ ಪಂಚಾಯತ್ ಒಂದೇನು ಪೋಲ್ಪೋಡು ಇಜಿನ ದಾದ ಆಪುಂಡು ಪಂಡ ಎಲ್ಲ ನಗರ ಐದು ಪಕ್ಕ ನನ್ನ ರಾಜ್ಯಡ್ ಐದು ಪಕ್ಕ ಕೇಂದ್ರ ಆಪುಂಡು. ಅಂಚಾದ ಎಂಕೆಲ ಭಾಷೆ ಇತ್ತೇನೆ ಬುಳೇರ ಲಕ್ಕರೆ ಬಿಡೊಂದಿಜ್ಜೇರು. ಅಂಚಾದ ಪುನಃ ಒಂದೇನು ಇತ್ತೇನೆ ಪೊಲ್ಪರ ತೂನಗ ಒಂದೇನು ಸುರು ಇಮೇನು ಪೊಲ್ಪೊಡು ಒಂದಾಡು. ಅಂಚಾದ ಇಮೆನ ಬಗ್ಗೆ ಎಂಕುಲು ಮಸ್ತ್ ನಾಡೊಂದು ಭಯ. ಇಮೆನ ಅಡ್ರೆಸ್ ಎಲ್ಲ ಕೆಲ ಒಂಜಿ ಫೇಕ್ ಪಂಡ ಒಂಜಿ ಒಂಜಿ ಗ್ರಾಮದ ಪುದರ್ನ ಪಾಡಂದೆ ಇಮೆ ಪಾಡ್ದಿತ್ತಿ ನಡ್ದಾದ್ರ ಎಂಗ್ಲೆ ಒಂದು ನಾಡರ ಬಂಗಾಡು. ಇಮೆ ಕಾರ್ಕಳದ ಬೊಕ್ಕ ಇಮೆ ಮೂಲತಃ ತುಳುವೆ ಅತ್ತು ಪಂಡ ಮುಲ್ತಾಯಿ ಅತ್ತು. ಇಮೆ ಇಮೆ ವಲಸೆ ಬೈದಿನೆ, ಒಲ್ತರದ ವಲಸೆ ಬತ್ತದ ಕಾರ್ಕಳದ ನೆಲೆ ಹತ್ತಿನೆ. ಇಮೆಗೆ ಮುಂದೆ ಬೇಲೆಗೆ ಇಮೆಗೆ ದಾದ ಪಂಡ ಇಡೀ ದಿನ ಗ್ರಾಮ ಪಂಚಾಯತ್ ಲೆಟರ್ ಪಾಡ್ನು ಅವು ಒಂದು ಒಂದು ಪಂಡ ಮುಕ್ಲಿ ಬೇಲೆ ಜನಕ್ಲೆಗ್ ಮತ್ತೆ ಒಂದೊಂಜಿ ಬೇಲೆ RTI ಕಾರ್ಯಕರ್ತೆ ಬಂದು ಎಡ್ಡೆ RTI ಕಾರ್ಯಕರ್ತನಕ್ಲೆ ಮತ್ತು ಇಂಚಿನ ಹಾಳುಲು ಮತ್ತೆ ಸೇರುಂಡ ಅಕಲ ಪುದರ್ಲ ಹಾಳಾಪುಂಡು, ಎಡ್ಡೆ ಅಂತಿನ ಅಕಲ ಪುದರ್ಲ ಹಾಳಾಪಿನಕ್ಕೆ ಒಂದೊಂಜಿ ನಿದರ್ಶನ. ಇಮೆ ದಾದ ಪಂಡ ಇಮೆ ಮಂದಿನೇಟ್ ಎತ್ತು ಮಲ್ಲ ತಪ್ಪುಂಡು ಪಂಡ ಒಂಜಿ ನಮ್ಮ ಸಂವಿಧಾನಡ್ ಒಂಜಿ ಭಾಷೆನ ವಿರೋಧ ಮನ್ಪುನಂಚಿಂದ ಅಥವಾ ಆ ಭಾಷೆನ ಪಾತ್ರೆ ಬಲ್ಲಿ ಪನ್ಪಿನ ಅವು ಎಂಕಲ್ನ ಸ್ವಾತಂತ್ರ್ಯ. ಅವು ಎಂಗ್ಲೆ ದಾದ ಪಂಡ ಅಂಬೇಡ್ಕರ್ ಕೊರ್ತಿನಂಚಿನ ಸ್ವಾತಂತ್ರ್ಯ, ಪ್ರಾದೇಶಿಕ ಭಾಷೆನು ಎನ್ನ ಮಾತೃಭಾಷೆನ ಪೆರ್ಮೇಡು ಒಲ್ಲ ಪಾತಿರಲಿ ಅವೇನು ಅವಲು ಪಾತೆರ ಬಲ್ಲಿ ಮೂಲು ಪಾತೆರ ಬಲ್ಲಿ ಕಾನೂನು ಪನ್ಪಿನ ಇಜ್ಜಿ. ಈ ದೇಶಡ್ ಮಾತೃಭಾಷೆಗೆ ಮೂಲ ಸ್ಥಾನ ಪಂಡ ಐಕ್ ಮಾತೃಭಾಷೆ ತುಳುನು ಮಾತೃಭಾಷೆ ಪನ್ಪಿನ ಹಿಡ್ದಲ್ಲ, ಈ ಮಣ್ಣದ ಭಾಷೆ ಒಂದು. ಸಂಸ್ಕೃತನ ದೇವ ಭಾಷೆ ಪನ್ನಾಗ ನಮ್ಮ ತುಳುನಾಡು ದೈವಲು ಪಾತಿರ್ನಂಚಿಂದ ಭಾಷೆ ತುಳು. ಅಂಚಿಂದ ದೈವತ್ವ ಉಪ್ಪುನಂಚಿಂದ ಭಾಷೆ ಒಂದು. ಬಸ್ತು ಪಿರಾಕದ ಒಂಜಿ 2500 ವರ್ಷದ ಇತಿಹಾಸ ಪುನಃ ಇತಿಹಾಸ ಕಾರ್ಯರು ಪನ್ಪೇರು, ಕನ್ನಡದಲ್ಲ ಪಿರಾಕದ ಭಾಷೆ ಒಂದು ತುಳು ಪನ್ಪೇರು. ಈ ಭಾಷೆಗೆ ಇಮೆ ಈ ನಮ್ನೆ ವಿರೋಧನ ಬನ್ನಾಗ ಎಂಗ್ಲಿಗ್ ಆಂಡ್ ಇಮೆನ ಬಗ್ಗೆ ದಾದಾಂಡಲ ಒಂಜಿ ಕ್ರಮ ದೆತ್ತೊನೊಡು. ಆತು ಬರ್ತನಗ ಎಂಗ್ಲ ಒಂಜಿ ವಕೀಲರು ಕಾಲ್ ಮಂತೀರಿ. ಎಂಕ್ ವಕೀಲರು ಕಾಲ್ ಮಂತ ಬಂಡೇರು, ಇಮೆಗೆ ನೋಟಿಸ್ ಬಿಡ್ಕ ದೇಪಣ್ಣ ಒಂದು ಸಂವಿಧಾನಿಕ ವಿರೋಧ ಬಕ್ಕ ಒಂದು ಕಾನೂನು ಪ್ರಕಾರ ಅಪರಾಧ ಅಲ್ಲ. ದೇಪಣ್ಣ ಒಂಜಿ ಭಾಷೆದ ಬಗ್ಗೆ ಒಂದು ಗೊಂದಲ ಸೃಷ್ಟಿ ಮಂತದ್ದು, ಕನ್ನಡ ತುಳು ಪನ್ಪಿನ ಗಲಾಟೆನ ಕನಪಿನಂಚಿಂದ. ಎಂಗುಲು ಸೌಹಾರ್ದತೆ ಇಡುಲ್ಲ, ಕನ್ನಡಗಿರಲ್ಲ ಎಂಗುಲೊಟ್ಟಿಗೆ ಉಲ್ಲೇರು ಎಡ್ಡೆಡು. ಎಂಗುಲು ಕನ್ನಡನ ಬಳಕೆ ಮಂತೊಂದಿಲ್ಲ, ತುಳು ತೊಟ್ಟಿಗೆ ಕನ್ನಡನ ಬಳಕೆ ಮಂತೊಂದಿಲ್ಲ. ಇಂಚಿಂದ ಮಾತ ಆವೊಂದು ಪುನಗ ಒಂದೊಂಜಿ ಬಾರಿ ಮಲ್ಲ ಒಂಜಿ ಷಡ್ಯಂತ್ರ ಲಕ ತೋಜುಂಡು ಎಂಗುಲು. ಐಕ್ ಈ ವಿಚಾರವಾದ ಎಂಕುಲು ಅರ್ನ ಬಗ್ಗೆ ತೆರಿಯೊಂದು ಪೋಯ. ಆರು ದಾದ ಮಂದಿರ ಬಂಡ ಅರೆ ಗೊತ್ತುಂಡು ಒಂದು ಮಲ್ಲ ಅವನುಂಡು ಬಂದು. ದಯಪನ್ನಾಗ MP, MLA award ಮಾತೆರ್ಲ ಒಂದೇತ ಬಗ್ಗೆ ಟ್ವೀಟ್ ಮಂತಿರು, ಅಕಲ ಸಾಮಾಜಿಕ ಜಾಲತಾಣದ ವಿರೋಧನ ವ್ಯಕ್ತಪಡಿಸ್ಯಾರು. ಅಂಚಾದ ಪುನಃ ಈ ಜನ ಗೊತ್ತಂತ ತೋಜುಡು ಒಂದು ಮಲ್ಲ ಒಂದು ವಿಷಯ ಬಂದು. ಅಂಚಾದ ಈ ಜನ ಮೊಬೈಲ್ ಸ್ವಿಚ್ ಆಫ್ ಅಂತ ಕುಲ್ಲುಂಡು. ರಡ್ಡ್ ಕೋಡೆರ್ ದಿಂಚಿ ಮೊಬೈಲ್ ಸ್ವಿಚ್ ಆಫ್ ಉಂಡು. ಎಂಗುಲು ಟ್ರೈ ಮಂತೊಂದುಲ್ಲ. ಎಂಗುಲು ನೆರಿಯರಜ್ಜಿ ಇರೆಗ್ ತುಳು ದಾದ ಅನ್ಯಾಯ ಮಂದನ್ ಬಂದು ಸುರುಕೆ ನೋಡಾಪುಂಡು. ದಯಪನಾಗ ಅರ್ನ ಸೈಡ್ ಅವರ ಥಿಂಕ್ ಮನ್ಪಡಾಪುಂಡು, ಅರೆಗ್ ದಾದಣ್ಣ ತುಳು ಅನ್ಯಾಯ ಮಂದನ ಅಂದು, ತುಳು ಭಾಷೆ ದಾದ ಅನ್ಯಾಯ ಮಂದನ. ಅಂಡ ಆರು ಪಾತಿರ್ನ ತೂನ ಆರು ಬರಿತಿನ ತೂನಾಗ ಒಂಜಿ ತುಳುವನ್ನ ನೆತ್ತೆರ್ ಕೊದ್ದಿನ ಅಂಚಿಂದ ಉಂಡು. ಆರು ತುಳು ಭಾಷೆ ನಿಷೇಧ ಮನ್ಪುಡು ಮನ್ಪಿನ ಒಂಜಿ ಲೆಟರ್ ಬರತ್ತೀರ್. ಆ ಲೆಟರ್ ನಿಕುಲು ತು ಓದಿ ಆರ್ಡ ಎಂಗುಲು ಓದಿ ಆ ಲೆಟರ್ನ ಎಂಕ್ಲೆಗ್ ರೋಷ ಪನ್ಪಿನ వంಡ ಉರ್ಕರ್ದ ಬತ್ತಿತ್ತನು. ಪ್ರತಿಯೊರಿ ತುಳು ಅವಿನ ಓದಿಯಡ ಇನಿಲ ಮನ್ಪೆ ಇನಿ ಆ ಲೆಟರ್ ಮಿನಿ ಏನಾನ ಸಾಮಾಜಿಕ ಜಾಲತಾಣದ ಮಿನಿ ವೈರಲ್ ಮಿನಿ ಆಡ್ ಬಂಡ ಇಲ್ಲಗ್ ಇಲ್ಲಗ್ ಪೋಪಿನಂಚಿಂದ ವ್ಯವಸ್ಥೆ ಆಪುಂಡು. ಇನಿ ಅರ್ನ ಇಲ್ಲಗ್ ಪೋದು ಪ್ರಶ್ನೆ ಮನ್ಪುನಂಚ ವ್ಯವಸ್ಥೆ ಆಪುಂಡು. ದಾಯೆಪಂಡ ಆತ್ ಕೋಪ ಬರ್ಪುಂಡು ಆ ಲೆಟರ್ನ್ ತೂನಗ, ಆತ್ ದ್ವೇಷದಾನೆ ಆ ಭಾಷೆದ ಮಿತ್ತು ಪನ್ಪಿನ. ಏರೆಗ್ಲ ಇನಿ ಮುಟ್ಟ ತುಳು ಭಾಷೆ ಏರೆಗ್ಲ ಹೇರಿಕೆ ಮಂದಜಿ, ಒತ್ತಾಯ ಮಂದಜಿ, ಪಾತಿರ್ಲೆ ನಿಕುಲು ತುಳುಟೆ ಪಾತಿರ್ಲೆ. ಮೂಲು ಬರ್ಪಿನ ಅಕುಲ ಹಿಂದಿದಕುಲ, ಈ ಪಾನಿಪುರಿ ಬಯ್ಯನಕುಲ ಅದು ಪೋಡು ಅಕುಲ ಇನಿ ತುಳುಟು ಪಾತಿರ್ನ ಅಕುಲು ತುಳುಟು ಉತ್ತರ ಕೊರ್ಪಿರು. ಪಂಡ ಅಕುಲು ಮೋಕೆಡ್ ಕಲ್ತೊಂದೇರು. ಮೊಕುಲು ದಾಯೆಗ್ ಈತ್ ಭಾಷೆದ ಮಿತ್ತ್ ಈ ನಮ್ನೆ ಗಲಾಟೆ ಮನ್ಪರೆ ಪ್ರಯತ್ನ ಬರ್ಪೆರ್ ಅಂದ್ ಗೊತ್ತು ಎಂಕ್ಲೆಗ್. ಬೊಕೊಂಜಿ ವಿಚಾರವಾದ ಪಂಡ ಈ ಜನತ ಬಗ್ಗೆ ಎಂಕುಲು ವಿಚಾರ ಮನ್ಪುನಾಗ ಈ ಜನ ಒಂಚೂರು ಮಾಹಿತಿ ಅಕ್ಕಡು ಮಾತ ಇಂಚಿನ ಮಾತ ಮನ್ಪುಂಡು. ಬೊಕ್ಕ ಅಧಿಕಾರಿನಕ್ಲೆಗ್ ಮಿತ್ತದ ಅಧಿಕಾರಿನಕ್ಲೆ ಮಸ್ತ್ ಟಾರ್ಚರ್ಗೆ ಈ ಜನ ಏಪದೊಂಡಲ್ಲ ಲೆಟರ್ ಬರೆಪಿನಿ, ಐತ ವಿಚಾರವಾದ ನೆತ್ತ ವಿಚಾರವಾದ ಮಸ್ತ್ ಲೆಟರ್ ಬರೆಪಿನ ಮಾತ ಮಂತೊಂದು ಉಪ್ಪುಂಡಿಗೆ. ಅಂಚಾದ ಎಂಕುಲು ಉಂದೇನು ಮಾತ್ರ ಅಡೇಗೆ ಬುಡ್ಪಿನಂಚಿನ ವಿಚಾರ ಇಜ್ಜಿ. ಪಂಡಗ ಉಂದೆಕೊಂಜಿ ಅಂತಿಮ ಪಂಡ ಕೋಡೆ ಎಂಕ್ಲೆ ತಿಕ್ಕಿನಂಚಿಂದ ಜಯದಾದೊಂಡು, ಅವು ಗೆಲ್ಮೆದಾದೊಂಡು. ಅವು ಖಾಲಿ ಆಡಳಿತ ಬಾ ಆತ್ಮಕವಾದ ಪಂಡ ಗ್ರಾಮ ಪಂಚಾಯತ್ ಕಡಪುರದ ಲೆಟರ್ಗೆ ನಿರ್ಬಂಧ ಇತ್ತಿನಕ್ಕೆ ತುಳು ಭಾಷೆನ ನಿರ್ಬಂಧ ಮನ್ಪೊಡು ಪನ್ಪಿನ ಲೆಟರ್ಗೆ ಒಂಜಿ ಪೂರಕವಾಯಿನ ಲೆಟರ್ ಬಡಿತೀನಿ ಕೂಡ ನಿರ್ಬಂಧ ಇಜ್ಜಿ ಪನ್ಪಿನ ಆ ಲೆಟರ್ನು ಕೂಡ ಎಂಕುಲು ದೆತ್ತೊಂದ ಗಲಾಟೆ ಮಂತದ್ದು ದೆತ್ತೊಂದ ಒಂದೊಂಜಿ ನೆನಪುಪ್ಪಾಡು ಮಾತೆರ್ಗ್ಲ. ದಯಪನ್ನಗ ಅಲ್ಪ ಉಪ್ಪುನ ಒಂಜಿ ಅಧಿಕಾರಿ ದಾದೊಲ್ಲೆರ್ ಮಲ್ ಮಿತ್ತದ ಅಧಿಕಾರಿ ಡಾಕ್ಟರ್ ಆನಂದ್ ಪನ್ಪಿನಾರು ಭಾರಿ ಸಪೋರ್ಟ್ ಮಂತೀರ್ ಎಂಕ್ಲೆ. ದಯಪಂಡ ಅರೆಗ್ಲ ಗೊತ್ತುಂಡು ಮುಲ್ತ ಭಾಷೆದ ವಿಚಾರ ದಾದೊಂಡು, ಮುಲ್ತ ಸಂಸ್ಕೃತಿ ದಾದೊಂಡು, ಮುಲ್ತ ತುಳು ಭಾಷೆ ಏತ್ ಪಿರಾಕು ಉಂಡು ಪನ್ಪಿನ ಅರೆಗ್ ತೆರಿದಿತ್ತಂಡು. ಅಂಡ ಐಟಿತ್ತಿನ ಅಧಿಕಾರಿ ಏರಿತ್ತಿರ್ತುಲೆ ಅವು ಕುಡಂಜಿ ಪೊಂಜೋ ಇತ್ತು, ಜಯಲಕ್ಷ್ಮಿ ಪನ್ಪಿನ ಪೊಂಜೋ. ಅರೆಗ್ ದಾದ ಬಂಡ ಅರೆಗ್ ತುಳುವೆರನ ದಾಯ ಬೇಜಾರು ಅಂದ್ ಗೊತ್ತು. ದಯಪನಗ ಇನಿ ಒಂಜಿ ಲೆಟರ್ ಬನ್ನಾಗ ಆಯಗ್ ಉತ್ತರ ಕೊರಡಿತ್ತನು. ಒಂಜಿ ಲೆಟರ್ ಅಧಿಕಾರಿಗೆ ಕಡಪುಡ್ನಾಗ ಆಯ್ ಪಾಡ್ನಾಗ ತುಳು ಭಾಷೆಯನ್ನು ನಿಷೇಧಿಸಬೇಕು ಅಂದ ಪಾಡ್ನಾಗ ಈ ಪೊಂಜೋ ದಾದ ಒಂದ ನವೀನ್ ತೂದು ಆಯ್ಗೆ ಲೆಟರ್ ಬಾರ್ದದ, ಯಾವ ಕಾರಣಕ್ಕೆ ನಿಷೇಧ ಮಾಡಬೇಕು ಫಸ್ಟ್, ಅವು ಯಾವ ಕಾರಣಕ್ಕೆ ನಿಷೇಧ ಮಾಡಬೇಕು, ಬೊಕ್ಕ ದಾಯ ನಿಷೇಧ ಮನ್ಪೊಡು ಪನ್ಪಿನ ಒಂಜಿ ಉತ್ತರಕ್ಕೆ ನೋಡಿತ್ತು ನಾಡ. ಆಯನ ಖಾಲಿ ಎಂಚಿನ ಕೊರ್ತೆ ನಿಷೇಧ ಅಂದ್ ಕೊರ್ತೆ ಅವೇನು ಕಾಪಿ ಪೇಸ್ಟ್ ಮಂತದ್ದು ಅವೇನು 7 ಗ್ರಾಮಕ್ಕೆ ಕಡಪುಡ್ದಿರು. ಒಂದು ದಾದಾಪುಣು ಬಣ್ಣಾಗ ಮಸ್ತ್ ಪ್ರಾಯದಕುಲು ಇನಿ ಗ್ರಾಮ ಪಂಚಾಯತ್ ದುಪ್ಪಡು ಅತ್ತಡ ಮಸ್ತ್ ಪಂಡ ಹಳ್ಳಿಲೆರಡು ಇನ್ನು ಪ್ರಾಯದಕ್ಲಿಗೆ ಮತ್ತೆ ಕನ್ನಡ ಬರ್ಪುಜೆ ಅಕುಲು ಅಕ್ಕನ ಭಾಷೆಡೆ ಅಪ್ಪೆ ಭಾಷೆ ದಾದ ಉಂಡು ಆ ಅಪ್ಪೆ ಭಾಷೆಡೆ ಪಾತಿರ್ ನಂಚಿಂದ ಅಕುಲು ಪಾತಿರ್ದು ತನ್ನ ಕಷ್ಟನ ದಾದ ಉಂಡು ತನ್ನ ಕಾಪಿನ ಸೌಕರ್ಯದ ಕಷ್ಟನ ದಾದ ಗ್ರಾಮ ಪಂಚಾಯತ್ ಅಧ್ಯಕ್ಷನ ಕಡೆ ಪಾತಿರ ತುಳುಟೆ ಪಾತಿರು ವ್ಯವಹಾರವಾದ ತುಳುಟೆ ಪಾತಿರು ಅಕುಲು. ನೆಕ್ ನಿರ್ಬಂಧ ಬಂಡ ಅಕುಲು ಆ ಭಾಷೆಡ್ ಪಾತಿರ್ನು ದೆಬಣ ಒಂದು ತುಳುನಾಡು ನೆತ್ತ ಮೂಲು ಹಿರಿಯಕಲಿಡ್ದು ಬತ್ತಿನ ಇನ್ನಿ ಇತ್ತ ಬರ್ಪಿನ ಜೋಕುಲ್ಲ ಮಾತೃಭಾಷೆ ತುಳುವೆ ಆದಪ್ಪು ಅಕುಲು ತುಳುಟೆ ವ್ಯವಹಾರ ಮನ್ಪುನ ಅಂಚಿನ ಅಕುಲು ಪಿದೆ ಪೊಂಡಲ ತುಳುವೆ ಪಾತಿರ ಅಕುಲು. ಮುಕುಲು ದಾದ ಮಂತಿರ್ ಪಂಡ ಒಂದಕ್ಕೆ ನಿರ್ಬಂಧ ಮಂತಂಡ ಎಲ್ಲ ದಿನ ಪ್ರಾಯದಕ್ಲೆಗ್ ಅವಡು ಅತ್ತಡ ಏರಿಲ್ಲ ಒಂಜಿ ಅಸಕ್ತರು ಏರುಲ್ಲೇರು ಅತ್ತಡ ಅಂಗವಿಕಲರು ಏರು ಅಕ್ಲೆಗ್ ಒಂಜಿ ಸರ್ಕಾರದ ದಾದ ಸೌಲಭ್ಯದ ತಿಕ್ಕುಡು ಐಕ್ ಒಂಜಿ ಭಂಗ ಆಪುಂಡು. ಎಲ್ಲ ದಿನ ಕುಡೋರಿನ ಕನ್ನಡದ ಪಾತಿರ್ನ ಏನು ಸಂಭಾಷಣೆಗೆ ಒರಿಯನ್ ಲೆತಂಬೋಪಿನ ಅಂಚಿನ ವ್ಯವಸ್ಥೆ ಆಪುಂಡು. ಅಂಚಾದ ಪುನಗ ಒಂದೇನು ತಡೆ ಮನ್ಪುಡು ಪನ್ಪಿನ ಒಂಜಿ ನಿರ್ಧಾರಕ್ಕೆ ಬರ್ತದೆ. ಕೋಡೆ ಎಂಕುಲು ಒಂಜಿ ಲೆಟರ್ನ ದೆತೊನ್ಯ ಅಂಚಾದ ಕೋಡೆಗೆ ಅವು ಮುಗಿದನ ಬಂದತ್ತು. ಇನ್ನಿತ ಎಲ್ಲದ ದಿನ ಎಂಕುಲು ಇತ್ತ ಲಾಯರ್ಡ ಪಾತೆರುಂದಲ್ಲ ಎಲ್ಲ ದಿನ ಆ ಲೆಟರ್ನ ಎಂಕುಲು ಆರ್ಟಿಐದ ಮೂಲಕ ದೆತ್ತದು ಆಯನ ಮಿತ್ತಗೆ ಒಂಜಿ ಕೇಸನ್ನು ಮಂತೊಂದಲ್ಲ. ದಯಪನ್ನಗ ಒಂಜಿ ತುಳುನಾಡು ಒಂಜಿ ಭಾಷೆಗೆ ಅವಮಾನದೊಟ್ಟಿಗೆ ಅವಿನ ಪಾತೆರ್ರ ಬಲ್ಲಿ ಪನ್ಪಿನ ಒಂಜಿ ಪಂಡದು ಕೂಡ ಕನ್ನಡನ ಬಳಕೆ ಮನ್ಪುಡು ಒಂದು ಕನ್ನಡ ಬೊಕ್ಕ ತುಳು ತಕಲ ನಡುಟು ಸಾಮರಸ್ಯನ ಹಾಳು ಮನ್ಪುನ ಅಂಚಿನ ವಿಚಾರ. ದಯಪನ್ನಗ ಇನ್ನು ತುಳುನಾಡು ತುಳು ಲಿಪಿ ಇತ್ತಂಡಲ್ಲ ಎಂಗುಲು ಐತ ಮಿತ್ತು ಕನ್ನಡನ ಬರೆಪಿನ ವ್ಯವಸ್ಥೆ ಮಂತಂದಲ್ಲ. ದಯಪನ್ನಗ ಕನ್ನಡಕ್ಕೆ ಒಂಜಿ ರಾಜ್ಯದ ಅಧಿಕೃತವಾಯಿನಂಚಿಂದ ವ್ಯವಸ್ಥೆ ಇತ್ತಿನ ತುಳುಕು ಇಜ್ಜಿ. ಅಣ್ಣ ತುಳುಕು ತುಳು ಲಿಪಿಗೆ ಮಾನ್ಯತೆ ಉಂಡು, ತುಳು ಲಿಪಿಗೆ ಇತಿಹಾಸ ಉಂಡು, ಕನ್ನಡದಲ್ಲ ಪಿರಾಕದ ಭಾಷೆ ಪನ್ಪಿನ ಅಂಚಿನ ಮಲ್ಲ ಗಿರಿಮೆ ಉಂಡು. ಅಂಚಿಂದಾದ ಅದು ತುಳುನು ಬಳಕೆ ಮನ್ಪರ ಬಲ್ಲಿ ಬನ್ನಾಗ ಇಂಗುಲ ನೆತ್ತ ವಿಚಾರವಾದ ಒಂಚೂರು ಕಾನೂನಾತ್ಮಕವಾದ ಪೋಡಾಪುಡು. ಬೊಕ್ಕ ಒಂದೊಂದು ಸಂವಿಧಾನಿಕ ರೈಟ್ಸ್ ಇಂಕುಲು ನನ್ನ ಸದ್ಯಡೆ ಪೊಲೀಸ್ ಕಮಿಷನರ್ ಮೀಟ್ ಮನ್ಪೊಂದಿಲ್ಲ. ಅರೆನ್ ಮೀಟ್ ಮಂತದ್ದು ಅರೆಡ ಒಂಜಿ ಈ ಬಗ್ಗೆ ಚರ್ಚೆ ಮನ್ಪುದು. ಯಾಪನ್ನ ಇಂಚಿಂದ ಒಂಜಿ ರಡ್ಡು ಪುರಿಕುಲುನ್ಲ ಅಂಡ ಈ ಪುರಿಕುಲಿನ ಇತ್ತೇನೆ ಮರ್ದು ಬಾರ್ಜಿ ಬಂಡಾಂಡ ಎಲ್ಲೆ ದಿನ ಮಸ್ತ್ ಬರ್ಪ ಮಸ್ತ್ ಬರ್ತನ ಬಂಡ ನಮ್ಮ ಭಾಷೆ ಮಸ್ತ್ ಗಂಡಂತರ ಉಂಡು. ದಾಯೆ ಉಡುಪಿ ಕಾರ್ಕಳ ಸೈಡ್ ಒಂಚೂರು ಜಾಸ್ತಿ ಬೈದೇರು ವಲಸಿಗರು. ಅಕುಲು ಬತ್ತ ದಾದ ಮಂತೊಂದುಲ್ಲೆರ್ ಪಂಡ ನಮ್ಮ ಸಂಸ್ಕೃತಿನ ಹಾಳು ಮಂತೊಂದು ಬರೊಂದುಲ್ಲೆರ್. ದಾಯೆ ತುಳು ಭಾಷೆ ಹಾಳಾಂಡ ತುಳುನಾಡ್ದ ಮಲ್ಲ ಸಂಸ್ಕೃತಿ ದಾದುಂಡು ಅವು ಹಾಳ ಒಂದು ಬರ್ಪುಂಡು. ದಾಯೆ ಎಂಕುಲು ಇತ್ತೆನೆ ಗಟ್ಟಿ ಆಯ್ಜ ಬಂಡಾಂಡ ಇತ್ತೆ ಇತ್ತೆ ಎಂಕುಲು ಗಟ್ಟಿ ಆತಜ ದಾಯ ಬಂಡಾಂಡ ಅಜಿಪ ವರ್ಷ 55 ವರ್ಷದಿಂದ ಮಲ್ಲ ಹೋರಾಟ ಒಂದುಂಡು. ತುಳು ಭಾಷೆ ಅಧಿಕೃತ ರಾಜ್ಯ ಭಾಷೆ ಅವಡು, ತುಳು ಎನ್ಮನೆ ಪರಿಚಯದ ಸೇರು ಒಂದು ಖಾಲಿ ಬಾಯ್ದ ಭಾಷಣಗ್ ಓಟು ಬನ್ನಾಗ ರಾಜಕೀಯ ರಾಜಕಾರಣಕ್ಕೆಲ್ಲ ಬಾಯಿಡ್ ಬರ್ಪಿನಂಚಿನ ಪಾತೆರ ಆತಂದು ಅವನೊಂಜಿ ಮುದೆಲ್ ಕನಪಿನಂಚಿನ ವ್ಯವಸ್ಥೆ ಆತಜಿ. ಒಂದು ಆವುಡಾಂಡ ಸುರುಕಾದ್ ಎಂಗುಲು ತುಳುವೇರು ಮಾತ ಗಟ್ಟಿ ಅವಡು ಒಂಜಾದ್ ಒಗ್ಗಟ್ಟಾವಡು. ಬೊಕ್ಕ ಜಾತಿ ಧರ್ಮ ಬನ್ನಂದೆ ಈ ಭಾಷೆದ ವಿಚಾರವಾದ ಒರಾಂಡಲ ಒಟ್ಟಾಕ ಒಂಜಿ ಸದ್ಯಡ್ ಎಂಕುಲು ಆಯ್ನಾತ್ ಬೇಗ ಒಂಜಿ ಹೋರಾಟಲ ಮನ್ಪುವ. ತುಳುನಾಡು ಒಂಜಿ ತುಳು ಭಾಷೆದ ಹೋರಾಟಲ ಸದ್ಯಡ್ ಮನ್ಪಾರುಲ್ಲ. ಐತ ಬಗ್ಗೆ ಇತ್ತ ಚರ್ಚೆಲ ಒಂದುಂಡು, ಮಾತ ಸಂಘಟನೆ ಒಟ್ಟುಗು ಒಂಜಿ ಚರ್ಚೆ ಒಂದುಂಡು. ಆಯ್ತ ಬಗ್ಗೆ ಒಂಜಿ ವಿಸ್ತಾರವಾದ ಒಂಜಿ ದಿನ ಪನ್ಪೆ ತೆರಿಪಾವೆ. ಸುರುಕಾದ ನಮಗೆ ದಾದ ಹೊಡಿತನು ಬಂಡ ಮುಲ್ತ ದಕ್ಷಿಣ ಕನ್ನಡ ಪನ್ಪಿನ ಪುದರ್ ಬದಲಾವಡು. ದಕ್ಷಿಣ ಕನ್ನಡ ಪುದರ್ ದಾಯ ಬದಲಾವಡು ಬಂಡ ಮೂಲು ಕನ್ನಡಿಗರು ಏತುಪ್ಪುಂಡು ಬಂಡ 20% ಜನ, ತುಳುವೇರು 80% ಜನ ಉಲ್ಲ. ಎಂಗಲ ಮಿತ್ತ ದಾಯಿಗೆ ಹೇರಿಕೆ ದಾಯಿಗೆ ಎಂಕುಲು ಕುಡ್ಲ ಬಂದದಿಲ್ಲ ಆತ. ಪರಶುರಾಮನ ಸೃಷ್ಟಿ ಪನ್ಪ, ಬೆರ್ಮೇರ್ನ ಸೃಷ್ಟಿ ಪನ್ಪ, ದಾಯಿಗೆ ನಮ್ಮ ಕಲ ಬೆರ್ಮೇರ್ನ ಪುದರ್ ದೀವರ ಬಲ್ಲಿ ಕೋಟಿ ಚೆನ್ನೇರ್ನಂಚಿಂದ ತುಳು ವೀರೇರ್ನ ಕುಲುಲ್ಲೇರು ಅಕಲ ಪುದರ್ ನಾಡಲ್ ದೀಲೆ ದಾಯಿಗೆ ದಕ್ಷಿಣ ಕನ್ನಡ. ಎಂಕುಲು ಏರ್ನಲ ನಿಕ್ಲೆಗ್ ಧರ್ಮದ ಪುದರ್ ದಿಯರ ಬಂಗ ಆಪುಂಡು ಬಂಡನ ತುಳುನಾಡು ಬಂದಾಂಡಲ ದೀಲೆ, ಕುಡ್ಲ ಬಂದಾಂಡಲ ದೀಲೆ. ಈ ದಕ್ಷಿಣ ಕನ್ನಡಗ್ ವ್ಯಾಲ್ಯೂಯೇಜ್ ಒಂದು ಏರು ಮಂಡೆ ಸರಿ ಜನ ದೀತಿನಂದೆ ಗೊತ್ತುಜಿ. ದಕ್ಷಿಣ ಕನ್ನಡ ಬಂದು ಏರು ಮಂಡೆ ಸರಿ ಮಂಡೆ ಶುದ್ಧ ಇತ್ತಿನ ದೀತಿನ ಹತ್ತೊಂದು ಮಂಡೆ ಸರಿತ್ತಿನಕುಲು ದೀಪಿನ ಪುದರ್ ಹತ್ತೊಂದು. ಒಂದೇನು ಕೆಲವರು ಕರಾವಳಿ ಪನ್ಪಿನಿ, ಕೆಲವರು ಒಂದೇನು ದಕ್ಷಿಣ ಕನ್ನಡ ಅಂತ ಪನ್ಪಿನಿ. ಸರಿ ಉಂಡ ನಿಕ್ಲೆಗ್ ಸುರು ಒಂದು ಪುದರ್ ಬದಲಾವಣೆ ಅವಡು. ಒಂದು ಪುದರ್ ಬದಲಾವಣೆ ಆಂಡ್ ಮಾತ್ರ ತುಳುಕೊಂಜಿ ಪ್ರಾಶಸ್ತ್ಯ ತಿಕ್ಕೊಂಡು ಇಜಿನ ಮೂಲ ಪ್ರಾಶಸ್ತ್ಯ ತಿಕ್ಕುಜಿ. ಒಂದು ದಕ್ಷಿಣ ಕನ್ನಡ ಕನ್ನಡ ಹೇರಿಕೆ ಹೇರಿಕೆ ಆದು ತುಳುನು ಮುಗಿಪುವೆರು ಮೂಲು. ಇತ್ತೇನೆ ನಮ್ಮ ಲಕ್ಕದ ಉಂತುಜೆ ಪಂಡಾಣ ನಮಗ್ ದುಂಬಗ್ ಭಾರಿ ಕಷ್ಟ ಉಂಡು. ಕೋಡೆ ಒಂಜಿ ಪಾತಿರಿದಿನ ವಿಡಿಯೋ ಮಸ್ತ್ ವೈರಲ್ ಆದಿತ್ತುಂಡು. ಆ ವಿಚಾರವಾದ ಕೆಲವೊಂಜಿ ಪದನ ಬಳಕೆ ಮಂತಿತ್ತೆ. ಇಮ್ಮೆನ ಅಮ್ಮೆನನ್ನ ಬೊಕ್ಕ ಮಾನಸಿಕ ಅಸ್ವಸ್ಥೆ ಈ ವಿಚಾರವಾದ ಆ ಬರಿತಿನ ಇರು ಜನ ಇತ್ತೆರು. ಅರೆಗ್ ಮನಸ್ಸಿಗೆ ಬೇಜಾರಾದಿತ್ತಂಡ ಬೇಜಾರು ಆವಡು ಬಂದೆ ಪಂತಿನ ಯಾನು. ದಾಪನಗ ಇಂಚಿಂದ ಮರ್ಲೆರುಗು ನೆರ್ದು ಜಾಸ್ತಿ ಎನ್ನ ಪದ ಬರ್ಪುಂಡು ಎನ್ನ ಬಾಯ್ಡು ಯಾನ್ ಅವಿನ ಬಳಕೆ ಮನ್ಪುಜಿ. ದಾಯ ಬನ್ನಾಗ ಎಂಕಲ್ನ ಸಂಸ್ಕೃತಿ ಒಂದು ಅತ್ತು, ಎಂಕಲ್ನ ಸಂಪ್ರದಾಯ ಎಂಕ್ಲಿಗೆ ಎಂಕ್ಲೆ ಹಿರಿಯಕುಲು ಕಲ್ಪಾದಿನ ಒಂದು ಅತ್ತು.
ಈ ಘಟ್ಟದ ಮಿತ್ತು ಮಾತ ಪಾತೆರ್ನ ಭಾಷೆ ಎಂಗ್ಲೆ ಬಳಕೆ ಮನ್ಪರೆ ಆಪುಜಿ ಬಂದಾಲ ಆಪುಂಡು ಪಾತೆರ್ಲ ಐಡ್ದು ಬೊಕ್ಕದಲ್ಲ ಐಡ್ದು ನೆಕ್ಸ್ಟದಲ್ಲ ಪಾತೆರ್ಲ. ನಾನು ಎಂಗ್ಲು ಪಾತೆರು ದಯ ಬನ್ನಾಗ ಒಂಜಿ ಏನೇರ್ದಲ್ಲ ಪ್ರಾಯದ ಹಿರಿಯರು ಏರೇ ಗೊತ್ತು ಮಸ್ತ್ ತೆರಿದಿನಾರು ಅದುಪ್ಪು ಏನೇರ್ದು ಜಾಸ್ತಿ ತೆರಿದಿನ ಅದುಪ್ಪು. ಅಣ್ಣ ಇಂಚಿನ ಪೀ ತಿನ್ಪಿನ ಬೇಲೆ ಮನ್ಪರ ಬಲ್ಲಿ ನನ್ನ ದುಂಬುದ ದಿನಕ್ಲ ಮನ್ಪರ ಬಲ್ಲಿ ಪನ್ಪಿನ ಇಲ್ಲೇಟೆ ಆತ ನೆರ್ನ ನನ್ನ ಜಾಸ್ತಿ ಮಂತೆರಡ ಐಡ್ದು ಜಾಸ್ತಿ ನೆರ್ಪ ಎಂಕುಲು ಯಾನ್ ಒರಿಯತ್ತು ನೆರ್ದು ಜಾಸ್ತಿ ನೆರ್ಪಿನಕುಲು ಉಲ್ಲೇರು ತುಳುವೇರು. ಅಕ್ಲಿಗೆ ದಾದ ಪಂಡ ಅಕ್ಲಿಗೆ ವೇದಿಕೆ ತಿಕ್ಕದಿಜಿ, ಅಕ್ಲಿಗೆ ಒಂಜಿ ಬರ್ಪಿನ ವ್ಯವಸ್ಥೆ ಇಜ್ಜನ್ ನೆರ್ದಾದ್ರ ಬಾಯಿ ಮುಚ್ಚಿ ಕುಲ್ದೇರು. ಅಂಚ ಅದು ನನಲ ಇಂಚಿಂದ ಏತು ಪುರಿಕುಲು ದಾದಲ್ಲ ನಿಕ್ಲೆ ಮಾತೆರ್ಗ್ ಸೇರಾದ ಪನ್ಪಿನಿ ಕನ್ನಡಡೆ ಪನ್ಪೆ. ಎಷ್ಟು ಹುಳಗಳಿದ್ದೀರಾ ನೀವು, ನಿಮಗೆಲ್ಲರಿಗೂ ಸಹ ಮದ್ದು ಮಾಡಲಿಕ್ಕೆ ನಮಗೆ ಗೊತ್ತಿದೆ. ಇಂತಹ ಕೆಲಸಗಳಿಗೆ ಕೈ ಹಾಕೋ ಮುಂಚೆ ಸ್ವಲ್ಪ ನಮ್ಮ ತುಳುನಾಡಿನ ತುಳು ಭಾಷೆಯ ಬಗ್ಗೆ ಸ್ವಲ್ಪ ಅದು ತಿಳಿದುಕೊಂಡು ಮಾತಾಡಿ, ಮತ್ತು ಇಲ್ಲಿಯ ಸಂಸ್ಕೃತಿಗಳ ಬಗ್ಗೆ ತಿಳಿದು ಮಾತಾಡಿ. ಯಾಕಂದರೆ ನಾವು ತುಳುವರು ಒಟ್ಟಾಗಿದ್ದೇವೆ, ನಮಗೆ ಕನ್ನಡ ಕೂಡ ಮಾತಾಡಲಿಕ್ಕೆ ಬರ್ತದೆ, ನಿಮಗೆ ಉತ್ತರ ಕೊಡಲಿಕ್ಕೂ ಗೊತ್ತಿದೆ. ಆದ್ದರಿಂದ ಸ್ವಲ್ಪ ಜಾಗ್ರತೆ ಮಾಡಿ ಅಂತ ಮಾತೆರೆಲ್ಲ ಪನೊಡಾಂಡ. ನಮ್ಮ ಇತ್ತೆ ನನ್ನ ದಾದ ಮನ್ಪೊಡು ಪಂಡ ಇಂಚಿಂದಕ್ಲಿನ ಮಾತಂತ ಪೆಜ್ಜೋಡು ನನ್ನ ಇಂಚಿಂದಕುಲು ಮಾತ ನನ್ನ ಇಂಕುಲು ಬುಡ್ರೆ ಬಲ್ಲಿ ದಾಯ ಪನ್ನಗ ಇಂಚಿಂದಕ್ಲಿನ ಬುಡಿಯಾಡ ಒಂದು ಮಲ್ಲ ಮರ ಆಪುಂಡು. ಒಂದು ಮರ ಆಂಡು ಪಂಡ ನಮಕ್ ಬೊಕ್ಕ ಬಂಗ ಆಪುಂಡು. ಇತ್ತೆನೇ ವಿನು ಪುಲ್ತು ದೆಪ್ಪುನ ಬೇಲೆ ಅವಡು ನಮ್ಮ ನೆಕ್ಕು ಬೋಡೈನ ಕಾನೂನು ರೀತಿದ ಕ್ರಮ. ನಮ್ಮ ಓಲಾ ಬೋದು ಗಲಾಟೆ ಮನ್ಪುನು ಆಕುನು ಪತ್ತುನು ಅಂಚಿನ ವ್ಯವಸ್ಥೆನೆ ತುಳುನಾಡಿಜ್ಜಿ. ನಮಗ್ ದಾದ ಪಂಡ ಕಾನೂನಾತ್ಮಕವಾದ ಪೋಪಿನ ಇತ್ತೆ ವಕೀಲರನ್ನ ಎಂಕುಲು ಪತ್ತದ ಒಂದೇನು ಕೋರ್ಟದ ನೋಟಿಸ್ ಮಂತದ ಆಯೆ ಎಲ್ಲ ದಿನ ಎಲ್ಲ ದಿನ ಆಯೆಗ್ ಕೋರ್ಟು ಕೋರ್ಟುಗೆ ಅಲೆಯೋಡು. ಒಂದಿತ್ತ ವಿಚಾರ ದಾಯ ಯಾನ್ ದಾಯ ಬರತೆ ಪನ್ಪಿನ ಆಯಗ್ ಗಿಲ್ಟ್ ಬರೋಡು, ಆಯ ಯಾನ್ ತಪ್ಪಾತ ನೆನಡ್ದು ಪನ್ಪಿನ ಪಾತೆರ ಆಯಡ್ದಾದ್ರೆ ಬರೋಡು. ಆತ್ ಮಂತ್ ಪಾಡ್ಡ ಮುಟ್ಟ ಎಂಕುಲು ಬುಡ್ಪುಜ ಬೊಕ ಒಂದೇನು ಇನಿಕೆ ಬುಡ್ರೆಜ್ಜಿ ಒಂದೇನು ನನ್ನೆಲ್ಲ ನನ್ನೆಲ್ಲ ದುಂಬು ಕೊನಪಿನ ಬೇಲೆ ಮಂತೊಂದುಲ್ಲ, RTI ಪಾಡೊಂದುಲ್ಲ, ವಕೀಲರನ್ನ ಪತ್ತದ ನನ್ನ ಒಂತ ದಿನ ಟೆಂಕುಲು ಒಂದು ದಾದಾಪುಣ ಬಂಡ ಕನ್ನಡ ಬೊಕ ತುಳುತ ನಡುಟು ಒಂಜಿ ವಿಷ ಬೀಜ ಬಿತ್ತುನ ಬೇಲೆ ಮಂದೇರು. ಎಲ್ಲ ದಿನ ದಾದಾಪುಣ ಬಂಡ ತುಳು ಸಂಘಟನೆ ತಗ್ಲೆ ಕನ್ನಡ ಸಂಘಟನೆ ತಗ್ಲೆ ತೂಂಡ ಆಪುಜಿ ಅಂಚಿನ ವ್ಯವಸ್ಥೆ ಮನ್ಪುನ ಅಂಚಿನ ಪುರಿಕುಲು ಮಕುಲು ಎಂಗುಲು ಎಡ್ಡೆಡುಲ್ಲ. ಎಂಗುಲು ಎರಡಲ್ಲ ಗಲಾಟೆ ಮಂದಿಜ ಮೂಲು ಕನ್ನಡ ಸಂಘಟನೆ ತಗಲ್ಡ ಎಂಗುಲು ಎಡ್ಡೆಡ್ ಪಾತಿರೊಂದುಲ್ಲ, ಎಂಗುಲು ಎಡ್ಡೆಡ್ ಪಾತಿರ ಒಂಜೇ ಕಾರ್ಯಕ್ರಮ ಒಂಜೇ ವೇದಿಕೆಡುಲ್ಲ ಎಂಗುಲು. ಅಂಚಾದ ಎಂಗುಲು ಎರಡ ಕನ್ನಡ ಸಂಘಟನೆ ಗಲಾಟೆ ಮಂದಿಜ. ದಯಪನ್ನ ಕನ್ನಡ ಸಂಘಟನೆ ಮನ್ಪೊಡಾಯನ ಬೇಲೆರ್ ಜಾಸ್ತಿ ತುಳು ಸಂಘಟನೆ ಇನಿ ಮಂದುಡು. ದಯಪನ್ನಗ ತುಳು ಲಿಪಿ ಬೋರ್ಡ್ ಪಾಡ್ನಾಗ ಐತ ಮಿತ್ತಡಿ ಕನ್ನಡನ ಪಾಡ್ದ ಅಂಚಿಂದ ಬೇಲೆ ನಿಂಗುಲು ಮಂದ. ಇನಿ ಮಂಗಳೂರು ಮಹಾನಗರ ಪಾಲಿಕೆ ತೂದುಪೋಳು ಅವಳು ಎಂಗ್ಲೆ ತುಳು ಲಿಪಿನ ಮಿತ್ತಡು ಪಾಡ್ದೊಲಿ ಆಣಲ ಎಂಗುಲು ಬೊರ್ಚಿ ಆಡಳಿತ ಭಾಷೆ ಅವನ ಕನ್ನಡ ಮಿತ್ತಡು ಉಪ್ಪಾಡು ತುಳು ಐತ ತೀರ್ತುಪ್ಪಾಡು ಮಲ್ಲೇಜಿ ಪನ್ಪಿನ. ಆಂಡ ನಿಕ್ಕುಲು ನೆನಪುದಿಲ್ಲೆ ತುಳು ಭಾಷೆ ಒವೇ ಕನ್ನಡದ ಉಪಭಾಷೆ ಅತ್ತು, ಒಂದು ಸ್ವತಂತ್ರ ಭಾಷೆ, ಪಂಚ ದ್ರಾವಿಡ ಭಾಷೆ ಒಂಜಾಯಿನ ಭಾಷೆ. ಒಂದು ಸ್ವಂತ ಲಿಪಿ ಉಂಡು, ಸ್ವಂತ ಕ್ಯಾಲೆಂಡರ್ ಉಂಡು, ಸ್ವಂತ ಸಂಸ್ಕೃತಿ ಉಂಡು. ಓಲ ಸಂಸ್ಕೃತಿ ಹಿಡಿದು ಬೈದಿನ ಸಂಸ್ಕೃತಿ ಅತ್ತೊಂದು ಒಂದು ಮೂಲ ಈ ನೆಲತ ಈ ಮಣ್ಣದ ಸಂಸ್ಕೃತಿ ನೆನಪದಿಲ್ಲ. ಒಂದಿನ ಪಂಡದು ಎನ್ನ ಪಾತ್ರನ ಮುಗಿಪ ಸೊಲ್ಮೆ.